ನಮಸ್ಕಾರ ರೀ ಎಲ್ಲರಿಗೂ, welcome back to Saptami Shekhar vlogs and recipe. ಇವತ್ತು ನಾವು ಪೇಪರ್ ಅವಲಕ್ಕಿಯನ್ನು ಮಾಡೇವ್ರಿ. ಅದು ಬಾಯಾಗಿಟ್ರೆ ಕರ್ಗಾತಾವ್ರಿ, ಎಷ್ಟು ಮಸ್ತಾಗ್ಯಾವು. ಇನ್ನೊಂದು ಏನಂತಂದ್ರೆ ಸಾಯಂಕಾಲ ಟೈಮಿಗೆ ಈ ಥರ ಪೇಪರ್ ಅವಲಕ್ಕಿ ಚೂಡಾನು ಅಂತಾರೆ, ಪೇಪರ್ ಚೂಡಾನು ಅಂತಾರೆ. ಇವನ್ನ ಹಾಕೊಂಡು ತಿಂದ್ರಂತೂ ಮತ್ತು ಚಹಾ ಇದ್ರ ಜೊತೆ ಚಹಾ ಇದು ತಿಂದ್ರೆ ಭಾರಿ ಮಸ್ತ್ ಇರ್ತೈತಿ. ಮಳೆ ಹತ್ತಿರ್ತೈತಲ್ರಿ, ಬಿಸಿ ಬಿಸಿ ಪೇಪರ್ ಅವಲಕ್ಕಿನ ಒಮ್ಮೆ ತಿಂದು ನೋಡಿರಿ ಮತ್ತು ಮಾಡಿ ನೋಡಿರಿ ಹೆಂಗೆ ಮಾಡೋದಂತ ನೋಡಿ ನೋಡಿರಿ. ಒಣಕೆ ರೀ ಇವು ಅರ್ಧ ಕೆಜಿ ಅಷ್ಟು ಪೇಪರ್ ಅವಲಕ್ಕಿ ಇದಾವೆ ನೋಡಿರಿ. ಭಾಳ ಸ್ವಲ್ಪ ಮಳೆಗಾಲ ಐತಲ್ರಿ, ತಂಪು ಮೆತ್ತಗಾಗ್ಯಾವು. ಇವನ್ನೀಗ ಒಂದು ಕಡಾಯಿ ಇಟ್ಟು ಹುರ್ಕೊಂಡ್ರಿ, ಹಸಸ ಹಾಕಿ ಹುರ್ಕೊಂಡ್ರಿ, ಯಾಕಂದ್ರೆ ಕ್ರಿಸ್ಪಿ ಆಗಿರ್ಬೇಕಲ್ಲ ಹಂಗೆ ಅಂದ್ಬಿಟ್ಟಾನು. ಗ್ಯಾಸನ್ನು ಆದಷ್ಟು ಲೋ ಫ್ಲೇಮ್ದಾಗ ಇಟ್ಟು ಹುರ್ಕೋರಿ, ಕಡಿಮೆ ಉರಿ ಒಳಗಿಟ್ಟು ಹುರ್ಕೋರಿ. ಫಸ್ಟ್ನೇಕೆ ಒಂದು ಸ್ವಲ್ಪ ಕೈಲಿ ಹುರ್ನಿ, ಆಮೇಲೆ ಸುಡಾಕತ್ತಲ್ರಿ. ಒಂದು ಸ್ಪೂನ್ ತೊಗೊಂಡು ಚಂದ ನಮಗೆ ದೊಡ್ಡ ಚಮಚ ತೊಗೊಂಡು ಹುರ್ನ್ರಿ. ನೀವು ಏನು ಮಾಡಿರಿ, ಆದಷ್ಟು ಕಡಿಮೆ ಉರಿ ಒಳಗೆ ಚಂದ ನಮಗೆ ಹುರ್ಕೊರಿ. ಭಾಳ ಉರಿ ಇಟ್ಟನಂದ್ರೆ ಒಮ್ಮೆ ಒಳ ಇಟ್ಟಾಕತ್ತು ಹೊತ್ತಾಕತ್ರಿ, ಅದಕ್ಕಾಗಿ ಕಡಿಮೆ ಉರಿ ಇಟ್ಟು ಚಂದ ನಮಗೆ ಹುರ್ಕೊರಿ. ಆನಂತರ ಇಲ್ಲೇ ಒಂದು ಅದ ಕಡಾಯಿ ಒಳಗೆ ಏನು ಮಾಡೋಣ್ರಿ, ಈಗ ಎಣ್ಣೆ ಹಾಕೊಂಡ್ರಿ, ಒಂದು ಅರ್ಧ ಕಪ್ನಷ್ಟು ಎಣ್ಣೆ ಹಾಕತ್ತ ನೋಡಿರಿ. ಎಣ್ಣೆ ಕಾದ ನಂತರ ಇಷ್ಟು ಎಣ್ಣೆ ಸಾಕ್ರಿ. ಇದು ಎಣ್ಣೆ ಎಲ್ಲಕ್ಕೆ ಹೋಗಿಬಿಡ್ತದೆ ನೋಡಿರಿ. ಇಷ್ಟು ಎಣ್ಣೆಗೆ ನಾನು ಇಲ್ಲೇ ಶೇಂಗಾಕಾಯಿ ಹಾಕತ್ತನು, ಕಾಳು ಹಾಕತ್ತನು. ನಿಮ್ಗೆ ಜಾಸ್ತಿ ಶೇಂಗಾ ಕಾಳು ಬೇಕಂದ್ರೆ ಇನ್ನೂ ಜಾಸ್ತಿ ಹಾಕ್ರಿ. ನಮ್ಗೆ ಇಷ್ಟು ಕಡಿಮೆಪ್ಪ ಅಂದ್ರೆ ಒಂದು ಕಪ್ನಷ್ಟು ಅದಾವೆ ನೋಡಿರಿ. ಇಷ್ಟು ಶೇಂಗಾ ಕಾಳು ಹಾಕಿ ಇವನ್ನ ಕ್ರಿಸ್ಪಿಯಾಗಿರೋ ಮಟನೂ ಕರಿಬೇಕು ನೋಡಿರಿ. ಅಂದ್ರೆ ಕರುಮ್ ಕುರುಮ್ ಹತ್ಬೇಕು ರೀ ಇವು, ಅಲ್ಲಿ ಮಟನೂ ಚಂದ ನಮಗೆ ಕರೀರಿ. ಕರಿದ ನಂತರ ಏನು ನಾವು ಪೇಪರ್ ಅವಲಕ್ಕಿ ಹುರಿದಿಟ್ಟವಲ್ಲ, ಆ ಅವಲಕ್ಕಿಗೆ ನೀವು ಮತ್ತೊಂದು ಪ್ಲೇಟ್ನ್ಯಾಗದು ಇಡಕ್ಕೆ ಹೋಗ್ಬೇಡ್ರಿ, ಡೈರೆಕ್ಟ್ ಅದಕ್ಕೆ ಹಾಕಿಬಿಡ್ರಿ, ನಡಿತೈತಿ. ಇಷ್ಟಾದ ನಂತರ ನೀವು ಏನು ಮಾಡ್ರಿ ಅಂದ್ರೆ ಬೆಳ್ಳುಳ್ಳಿದು ಎಲ್ಲ ಕುಟ್ಕೊಂಡು ಇಟ್ಕೋರಿ. ಕರಿಬೇವು, ಬೆಳ್ಳುಳ್ಳಿ, ಆನಂತರ ಒಣ ಮೆಣಸಿನ್ಕಾಯಿ, ಮತ್ತು ಸ್ವಲ್ಪ ಪುಟಾಣಿದೆಲ್ಲ ಇಟ್ಕೋರಿ. ಈಗ ನೋಡಿರಿ, ಇಷ್ಟೆಲ್ಲ ಶೇಂಗಾ ಹುರಿದ ನಂತರ ಇದನ್ನ ಏನು ಮಾಡ್ತಾನಂದ್ರೆ ಇವು ಒಂದು ಹಾಕೊಂಡು ತಿಂದು ನೋಡೀನಿ ರೀ, ಕರುಮ್ ಕುರುಮ್ ಆಗ್ಯಾವು, ಅಂದ್ರೆ ಕ್ರಿಸ್ಪಿಯಾಗಿ ಕರ್ದವು. ಅವಾಗ ಏನು ಮಾಡೋದು, ಹಸಿ ಬಿಸಿ ಯಾರು ಟೇಸ್ಟ್ ಹತ್ತಂಗಿಲ್ಲ ರೀ. ಈಗ ನೋಡಿರಿ, ಅಲ್ಲೇ ನಾವು ಅವನ್ನೆಲ್ಲ ಕರ್ದು ಹಾಕಿ ಈಗ ಕೊಬ್ಬರಿ ಹಾಕೊಂಡನು. ಈ ಕೊಬ್ಬರಿನೂ ಒಂದು ಸ್ವಲ್ಪ ಕಲರ್ ಹಿಂಗೆ ಆಗ್ಬೇಕು ರೀ, ಅಲ್ಲಿ ಮಟ್ಟ ಅಂದ್ರೆ ಒಂದು ಸ್ವಲ್ಪ ಕಂದು ಬಣ್ಣ ಬರಬೇಕು. ಅವಾಗ ಕರ್ಕೊಂತನ ಈಗ ಪುಟಾಣಿ ಕೂಡ ಹಾಕತ್ತಾನು. ಈ ಪುಟಾಣಿ ಕೊಬ್ಬರಿ ಇನ್ನೊಂದು ಸ್ವಲ್ಪ ಫ್ರೈ ಆದ ನಂತರ ಕರಿಬೇವು ಹಾಕತ್ತಾನ ನೋಡಿರಿ. ಒಂದು ಕರಿಬೇವನ್ನ ಒಂದು 2-3 ಕಡಿ ಅಷ್ಟು ಕರಿಬೇವನ್ನ ಹಾಕ್ರಿ. ಇಷ್ಟು ಒಂದು 20 ಎಲೆ ಇದಾವೆ ನೋಡ್ರಿ, ಇಷ್ಟು ಕರಿಬೇವಿನ ಕಡಿಯನ್ನು ಹಾಕಿ ಎಲೆ ಹಾಕಿ ಚಂದ ನಮಗೆ ಇವರು ಆ ಪೂರ್ತಿ ಕರಿಬೇವು ಕೂಡ ಏನು ಮಾಡ್ಬೇಕು, ಅವು ಕ್ರಿಸ್ಪಿ ಆಗಿರ್ಬೇಕು. ಕೈಯಾಗ ಹಿಡ್ರೆ ಪುಣಕ್ ಪುಣಕ್ ಆಗ್ಬೇಕು ರೀ, ಅಷ್ಟು ಚೂರು ಚೂರು ಆಗಬೇಕು. ಅಲ್ಲಿ ಮಟನೂ ಏನು ಮಾಡಿರಿ, ಇವನು ಕರೆದ ನಂತರ ಈಗ ಒಣ ಮೆಣ್ಸಿನ್ಕಾಯಿ ಹೆಂಚಿಟ್ಕೋರಿ. ನೀವು ಒಬ್ಬೊಬ್ರು ಹಸಿ ಮೆಣ್ಸಿನ್ಕಾಯಿ ಕೂಡ ಹಾಕ್ತಾರೋ, ನಾ ಇದಕ್ಕೆ ಒಣ ಮೆಣ್ಸಿನ್ಕಾಯಿ ಒಂದು 4-5 ಐದನ್ನ ನೋಡಿರಿ ಕಟ್ ಮಾಡಿ ಇಟ್ಕೊಂಡಾನ ಸಣ್ಣಗೆ, ಇವನು ಕೂಡ ಹಾಕಿ ಇವನು ಅಂದ್ರೆ ಇವನು ಕ್ರಿಸ್ಪಿ ಆಗೋ ಮಟನೂ ಕರೀರಿ. ಎಲ್ಲಾನು ಹೆಂಗಂದ್ರೆ ಕರುಮ್ ಕುರುಮ್ ಆಗಿರ್ಬೇಕು ನೋಡಿರಿ. ಒಂದು ಹಿಡಿದು ನೋಡ್ರಿ ಗೊತ್ತಾಕತ್ತೆ ನಿಮ್ಗೆ. ಅಲ್ಲಿ ಮಟನ್ ಫುಲ್ ಹೊತ್ತಿಸ್ಬೇಡ್ರಿ, ಮೀಡಿಯಮ್ ಇರ್ಬೇಕು ನೋಡಿರಿ. ಹಂಗೆ ಇವನ್ನಷ್ಟನ್ನು ಕರೆದ ಈಗ ನಾವು ಏನು ಹಾಕತ್ತವಲ್ರಿ ಎಲ್ಲ ಪೇಪರ್ ಅವಲಕ್ಕಿ ಅವಕ್ಕೆ ಹಾಕಿಬಿಡ್ರಿ. ಇದ ಎಣ್ಣೆ ಒಳಗೆ ಏನು ಮಾಡ್ರಿ ಅಂದ್ರೆ ಒಗ್ಗರಣೆ ಕೊಟ್ಕೊಂಡ್ಬಿಡೋಣ್ರಿ. ಏನು ಒಗ್ಗರಣೆ ಕೊಡಾಕಂದ್ರೆ ಇದಕ್ಕೆ ಈಗ ಸಾಸ್ವೆ, ಜೀರಿಗೆ, ಒಂದು ಸ್ವಲ್ಪ ಬೆಳ್ಳುಳ್ಳಿ ರೀ ನೋಡಿರಿ. ಈಗ ನೋಡಿರಿ 2 ಸ್ಪೂನ್ ಅಷ್ಟು ಸಾಸ್ವೆ ಮತ್ತು ಜೀರಿಗೆಯನ್ನು ಕೂಡಿಸೇ ಇಟ್ಟಿರ್ತೇನೆ ರೀ ನಾನು.
ಅವನ್ನಷ್ಟು ಹಾಕಿಬಿಟ್ನಿ ರೀ. ಆನಂತರ ಯಾವುದೋ ಅಡುಗೆ ಹಿಂಗೆ ಹಾಕುವಾಗ ಮ್ಯಾಗ ಜೀರಾ ಪೌಡ್ರ್ ಹಾಕ್ತಾನಲ್ಲ ರೀ, ಅದಕ್ಕಾಗಿ ನಾನು ಸಾಸ್ವೆ ಮತ್ತು ಜೀರಿಗೆ ಕೂಡಿಸಿ ಒಂದು ಡಬ್ಬಿ ಒಳಗೆ ಇಟ್ಕೊಂಡಿರ್ತಾನೋ, ಅದನ್ನು ಬೇರೆ ಹಾಕಂಗಿಲ್ಲ. ಈಗ ನೋಡಿರಿ, ಒಂದು ಏಳೆಂಟು ಬೆಳ್ಳುಳ್ಳಿ ಗಡ್ಡೆ ಇದಾವೆ ರೀ, ಜವಾರಿ ಬೆಳ್ಳುಳ್ಳಿ. ಇವನ್ನ ಕುಟ್ಟೆ, ಮೀಡಿಯಮ್ ಕುಟ್ಟೆ ನೋಡಿರಿ, ಅಗದಿ ಸಣ್ಣ ಮಾಡಕ್ಕೆ ಹೋಗ್ಬೇಡ್ರಿ, ಉಟ್ಟ ಬಟ್ಟ ಕುಟ್ರಿ. ಆಮೇಲೆ ರೀ ಈಗ ಏನು ಉಟ್ಟ ಬಟ್ಟೆ ಕುಟ್ಟಿದ್ದ ಉಳ್ಳಾಗಡ್ಡೆ ಬೆಳ್ಳುಳ್ಳಿ ಇದಾವಲ್ಲ ರೀ, ಸಾರಿ ಬೆಳ್ಳುಳ್ಳಿನ ಈಗ ಏನು ಜೀರಿಗೆ ಮತ್ತು ಸಾಸ್ವೆ ಹಾಕಿದ್ನಲ್ಲ ಅದ್ರೊಳಗೆ ಹಾಕಿ ಮತ್ತು ಅಷ್ಟೊಂದು ಚಂದ ಕಡ್ಡಾಸ್ರಿ. ಈಗ ಏನು ಮಾಡೋಣ ಅಂದ್ರೆ ಸ್ವಲ್ಪ ಕಲರ್ಗೆ ಅರಿಶಿನ ಹಾಕೊಂಡ್ರಿ ಒಂದು 1.5 ಸ್ಪೂನ್ ಅಷ್ಟು. ಆಮೇಲೆ ಮತ್ತಷ್ಟು ಚಂದಮಗೆ ಮಿಕ್ಸ್ ಮಾಡಿರಿ. ಇದಕ್ಕೆ ನಾನಿನ್ನು ಉಪ್ಪು ಹಾಕಿಲ್ಲ, ಸಕ್ಕರೆನೂ ಹಾಕಿಲ್ಲ ರೀ. ಯಾಕಂದ್ರೆ ಇದಕ್ಕೆ ಹತ್ಕೊಂಡು ಕುಂದಿರ್ತೈತಿ, ಲಾಸ್ಟ್ ಹಾಕಿರ ಅಂತಂತೇಳಿ. ಏನು ಒಗ್ಗರಣೆ ಐತಲ್ಲ ಹಾಕೊಂಡ್ರಿ. ಈಗ ಹಾಕಿ ಚಂದ ನಮಗೆ ಏನು ಮಾಡೋನು ಎಲ್ಲ ಮಿಕ್ಸ್ ಮಾಡೋಣ ರೀ. ಇದಕ್ಕೆ ಇನ್ನೂ ಹೇಳ್ತಾನಲ್ಲ ರೀ, ಉಪ್ಪು ಮತ್ತು ಸಕ್ಕರೆ ಹಾಕಿಲ್ಲ ರೀ, ಸಕ್ಕರೆ ಪೌಡ್ರ್ ಮಾಡಿ ಇಟ್ಕೋರಿ. ಈಗ ನೋಡಿರಿ, ಇಷ್ಟೆಲ್ಲ ಚಂದ ನಮಗೆ ಮಿಕ್ಸ್ ಮಾಡಿರಿ. ಈಗ ಅಷ್ಟು ಚಂದ ನಮಗೆ ಅಷ್ಟು ಎರಡು ಕೈಲೇನ ತೊಗೊಂಡು ಚಂದ ಮಿಕ್ಸ್ ಮಾಡಿರಿ. ಆಮೇಲೆ ಆ ಕಡಾಯಿಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಐತಲ್ಲ ರೀ, ಇನ್ನೊಂದು ಸ್ವಲ್ಪ ಚೂಡ ಹಾಕೊಂಡು ಅದನ್ನು ಕೂಡ ಎಣ್ಣೆ ಎಲ್ಲ ಬರುವವನು ಎಣ್ಣೆಲ್ಲ ಹೋಗಿರ್ಬೇಕು ರೀ. ಆ ಥರ ಅಂದು ಇನ್ನೊಂದು ಕಡಾಯಿ ಅಂದು ಆಗ ಇಟ್ಟಿದ್ವಲ್ಲ ರೀ, ಅಲ್ಲಿ ಮಟನೂ ಏನು ಮಾಡಿರಿ, ಅಷ್ಟು ಚಂದ ಮಿಕ್ಸ್ ಮಾಡಿ ಆ ಒಂದು ಕಡಾಯಿಗೆ ಹಾಕೊಂಡು ಎಲ್ಲನೂ ತಕೋರಿ. ಇವು ಏನಂದ್ರೆ ಕೈಯಾಗ ಹುರಿದವಲ್ಲ ರೀ, ಭಾಳ ಕ್ರಿಸ್ಪಿ ಆಗ್ಯಾವು. ನೀವು ಚೂಡ ಮಾಡುವಾಗ ಹುರಿರಿ, ಮತ್ತು ಹುರಿಯೋಕ್ಕಾಗಲಿಲ್ಲ ಅಂತಂದು ತಿಕ್ಕೋರಿ ಅವು ಟೇಸ್ಟ್ ಹತ್ತದಿಲ್ಲ ರೀ. ಯಾಕಂದ್ರೆ ಮೆತ್ತಗೆ ರಗಟಿ ಹಂಗೆ ಆಗಿಬಿಡ್ತಾವೆ ರೀ ಅವು, ಮೆತ್ತಗಾಗ್ರೆ ಟೇಸ್ಟ್ ಹತ್ತಂಗಿಲ್ಲ. ಅದ್ರ ಕುರುಮ್ ಕುರುಮ್ ಇದ್ರಂತೂ ಮಸ್ತ್ ಹತ್ತಾವು. ಈಗ ನೋಡಿರಿ ಇಷ್ಟೆಲ್ಲ ಆತು. ಈಗ ಅದ ಕಡಾಯಿಗೆ ಹಾಕಿ ಚೇಂಜ್ ಮಾಡ್ಕೊಂಡ್ರಿ. ನಾನು ಸಕ್ಕರೆ ಪೌಡ್ರ್ ಮಾಡಿ ಇಟ್ಕೊಂಡೇನಿ ರೀ. ಮತ್ತು ಸಣ್ಣ ಉಪ್ಪು ಹಾಕ್ರಿ, ಊಟನ ಉಪ್ಪು ಅಂದ್ರೆ ಹಳ್ಳಳ್ಳಿ ಕುಳ್ದು ಬಿಡ್ತೈತಿ, ಅದಕ್ಕಾಗಿ. ಮತ್ತು ಒಬ್ಬೊಬ್ರು ಊಟದ ಸಕ್ಕರೆನ ಯೂಸ್ ಮಾಡ್ತಾ ಉಪ್ಪನ್ನು ಯೂಸ್ ಮಾಡ್ತಾನಂದ್ರೆ ಒಂದು ಸ್ವಲ್ಪ ಕುಟ್ಕೋರು ನಡಿತೈತಿ. ನನ್ನ ಮಗಳು ಒಬ್ಬಾಕಿ ನೋಡ್ರಿ ಕಿರಿಕಿರಿ ಮಾಡ್ಕೊತ ನಿಂತಾಳ್ರಿ. ಏನು ನೋಡ್ರಿ ಅಲ್ಲಿ ಕಡಾಯಿ ಐತಲ್ರಿ, ಆ ಕಡಾಯಿಗೆ ಎಣ್ಣೆ ಐತಲ್ರಿ, ಈ ಥರ ಒಂದು ಸ್ವಲ್ಪ ಹಾಕಿ ಅಷ್ಟು ಚಂದ ನಮಗೆ ಮಿಕ್ಸ್ ಮಾಡ್ಕೊತನು. ಪಂಚಮಿಗೆ ಆತು ಮತ್ತು ಮಳೆಗಾಲ ಹತ್ಯಾಗ ಈ ಥರ ಒಂದು ಅವಲಕ್ಕಿನ ಮಾಡ್ಕೊರಿ. ಆಮೇಲೆ ಈಗ ನೋಡಿರಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕತನು. ಒಂದು ಕೈಲೇ ನನ್ನ ಮಗಳನ್ನ ಹಿಡ್ಕೊಂಡು ನಾನು ಅಲ್ಲಿ ಬಂದು ನಿಂತಾಳೆ ನೋಡ್ರಿ ಈಗ. ಆಮೇಲೆ ನಾ ಉಪ್ಪು ಹಾಕತನ ನನಗೂ ಕೊಡಂತ ನಿಂತಾಳ್ರಿ, ಅದಕ್ಕೆ ತಿನ್ಬೇಡಮ್ಮ ಅಂತ ಅನ್ನತ್ತಿದ್ನಿ ಆಕಿಗೆ. ಆಮೇಲೆ ಈಗ ಏನು ಮಾಡೋಣ ಅಂತಂದ್ರೆ ಅಷ್ಟು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ಮಿಕ್ಸ್ ಆದ ನಂತರ ಇನ್ನು ಸಣ್ಣ ಸಾರಿ ಸಕ್ಕರೆಯನ್ನು ಹಾಕ್ಕೊಂಡ್ರಿ. ಇದಕ್ಕೆ ನಾನು ಸಕ್ಕರೆ ಪೌಡ್ರ್ ಮಾಡಿ ಹಾಕಿ ಅದನ್ನು ಕೂಡ ಹಾಕೇನಿ ರೀ. ಅದು ಕ್ಲಿಪ್ ಎಲ್ಲ ಹೋಗ್ಬಿಟ್ಟತ್ರಿ, ಹಾಗಾಗಿ ಮಕ್ಳು ಗದ್ದಲಾಗಂದ್ರೆ ಮರ್ತ ಬಿಡ್ತಾರೆ ರೀ ಹಾಗಾಗಿ. ಮತ್ತು ಚೂಡ ಅಂತೂ ಮಸ್ತಾಗಿದ್ದು, ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಮತ್ತು ನಮ್ಮ ಚೂಡ ಹೆಂಗೆ ಬಂದ ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳಿರಿ. ನೀವು ಕೂಡ ಪಂಚಮಿಗೆ ಈ ಥರ ಎಲ್ಲ ವೆರೈಟಿ ಅಡುಗೆನ ಮಾಡಿರಿ. ಮತ್ತು ಮುಂದಿನ ರೆಸಿಪಿ ಒಳಗೆ ಭೇಟಿ ಕೊರಿ. ಎಲ್ಲರಿಗೂ ನಮಸ್ಕಾರ. ಹಿಂಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ರೀ ಎಲ್ಲರಿಗೂ.